ಬಿಜೆಪಿ ನಾಯಕರ ವಿರುದ್ಧ ಕೇಸ್ ದಾಖಲಾಗಿರುವಂಥದ್ದು ಆರ್ ಅಶೋಕ್ ವಿರುದ್ಧ ಮತ್ತು ಶೋಭಾ ಕರಂದ್ಲಾಜೆ ಅವರ ವಿರುದ್ಧ. ಈ ಗಣೇಶೋತ್ಸವ ಸಂದರ್ಭದಲ್ಲಿ ಆದಂಥ ಗದ್ದಲ ಗಲಾಟೆಗಳಿದೆಯಲ್ಲ, ಅದಾದಮೇಲೆ ಇವರು ಉದ್ರೇಕಕಾರಿ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ ಕೇಸ್ ದಾಖಲಾಗಿದೆ. ಶೋಭಾ ಕರಂದ್ಲಾಜೆ ಹೇಳಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂಗೆ ನಾವೇನು ಹೆದರಲ್ಲ, ಬೇಕಾದ ಕೇಸನ್ನು ನೀವು ಮಾಡ್ಕೊಳ್ಳಿ, ನಾವು ಯಾವುದೇ ಕಾರಣಕ್ಕೂ ಹೆದರಲ್ಲ ಅಂತ. ನಾಗಮಂಗಲ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇದೆಲ್ಲ ಆದಮೇಲಿಂದ ಇಲ್ಲಿ ಪಾಕಿಸ್ತಾನದ ಪರ ಘೋಷಣೆ ಆರೋಪ ಇದೆ, ಕಿಡಿಗೇಡಿಗಳು ಭಗವದ್ಧ್ವಜ ಕಿತ್ತಿದ್ದಾರೆ, ಪಾಕ್ ಪರ ಘೋಷಣೆ ಹಾಕಿದ್ದಾರೆ, ಇವೆಲ್ಲ ಸ್ಟೇಟ್ಮೆಂಟ್ಗಳಿದೆಯಲ್ಲ, ಈ ಸ್ಟೇಟ್ಮೆಂಟ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವರ ವಿರುದ್ಧ ಎಫ್ ಐ ಆರ್ ದಾಖಲಾಗಿದೆ. ದೊಂಬಿ ಮತ್ತು ಗಲಭೆಗೆ ನಾಯಕರು ಪ್ರಚೋದನೆ ಕೊಟ್ಟಿದ್ದಾರೆ ಅಂತ ಎಫ್ ಐ ಆರ್, ಇದಕ್ಕೆ ಸಂಬಂಧಪಟ್ಟಂಗೆ ಎಫ್ ಐ ಆರ್ ದಾಖಲಾಗಿರುವಂಥದ್ದು. ವಿಡಿಯೋ ಮತ್ತು ಫೋಟೋಗಳನ್ನು ಪೋಸ್ಟ್ ಮಾಡಿದ್ದಾರೆ, ಅನಗತ್ಯವಾಗಿ ಶಾಂತಿ ಕದಡುವಂಥ ಪ್ರಯತ್ನ ಮಾಡಿದ್ದಾರೆ ಅಂತ. ಯಾವುದೇ ಕಾರಣಕ್ಕೂ ನಾವು ಹೆದರಲ್ಲ, ನೀವು ಬೇಕಾದ ಮಾಡಿ ಅಂದಿದ್ದಾರೆ ಶೋಭಾ ಕರಂದ್ಲಾಜೆ. ಶೋಭಾ ಕರಂದ್ಲಾಜೆ ಇದಕ್ಕೆ ಸಂಬಂಧಪಟ್ಟಂಗೆ ಟ್ವೀಟ್ ಕೂಡ ಮಾಡಿದ್ದಾರೆ. ಅದ್ರಲ್ಲಿ ಹೇಳಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಕೂಡ ಹೆದರಲ್ಲ, ನನ್ನ ವಿರುದ್ಧ ಎಫ್ ಐ ಆರ್ ದಾಖಲಾಗಿರೋದಕ್ಕೆ ನಾನು ಹೆದರಲ್ಲ, ಮೌನವಾಗಿರಲ್ಲ, ಎಫ್ ಐ ಆರ್ ದಾಖಲಾದರೆ ಎದುರಿಸ್ತೀನಿ, ನ್ಯಾಯಕ್ಕೆ ಜಯ ಸಿಗಬೇಕು. ಇದು ಶೋಭಾ ಕರಂದ್ಲಾಜೆ ಮಾಡಿರುವಂಥ ಟ್ವೀಟ್ ಇದು. ನ್ಯಾಯಕ್ಕೆ ಜಯ ಸಿಗಬೇಕು, ಗಲಭೆ ಅದಕ್ಕೆ ಕಾರಣರಾದಂಥವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಈ ಗಲಭೆ ಕೇವಲ ಸ್ಥಳೀಯ ವಿಷಯ ಅಲ್ಲ, ರಾಷ್ಟ್ರೀಯ ಭದ್ರತೆಗೆ ಬೆದರಿಕೆ. ನಿಷೇಧಿತ ಗುಂಪಿನ ಕೈವಾಡ ಸ್ಪಷ್ಟವಾಗಿ ಕಾಣ್ತಾ ಇದೆ. ಪಿ ಎಫ್ ಐ ಇದರ ಇದರ ಹಿಂದೆ ಪಿ ಎಫ್ ಐ ಕೈ ಇದೆ. ಹೀಗಾಗಿ ನಾವು ನೀವೇನೇ ಕೇಸ್ ಹಾಕಿದ್ರೂ ಕೂಡ ನಾವು ಹೆದರಲ್ಲ, ನಾವು ಎದುರಿಸ್ತೀವಿ ಅಂತ ಶೋಭಾ ಕರಂದ್ಲಾಜೆ ಟ್ವೀಟ್ ಮಾಡಿದ್ದಾರೆ.